ತೋಪು ಕೂಡ. ಅಭಿಮಾನಿಗಳೆಂದು ಸೋಲುವುದಿಲ್ಲ ತೇರಾ ಕನ್ನಡ. ಇವ ನೋಡೋ ಪೃಥ್ವಿರಾಜ, ನೋಡು ಪೃಥ್ವಿರಾಜ, ಇವ ನೋಡೋ ಪೃಥ್ವಿರಾಜ. ಹಠ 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 ಹಠವಾದಿ, ಘಟ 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 ಸರ್ಪ, ಹಠ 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 ಹಠ.
ಈ ರಾಜ್ಯದಲ್ಲಿ ಗೋಮುಖ ವ್ಯಾಘ್ರಗಳಾದ MLA MPಗಳ ತಲೆ ಕಾಯುವ ಪರಮಾತ್ಮನು ನಾನೇ. ಬಟ್ ನನಗೆ ಎದುರಾದರೆ ಕಂಡಲ್ಲೇ ಗುಂಡಿಟ್ಟು ಕೊಲ್ಲುವ ಯಮನನು ನಾನೇ. ಹೆಣ್ಣೆಂದರೆ ನನಗೆ ಮಮಕಾರ, ಅವರ ಕಣ್ಣೀರು ಹೊರಿಸುವುದೇ ನನ್ನ ಗುರಿ. ಸಾವಿರ ಜನ್ಮ ಎತ್ತಿ ಬಂದರು ಬಡ ಬಗ್ಗರನ್ನು ಕಾಯುವ ನಾಯಕ ಈ ಪೃಥ್ವಿರಾಜ. ಈ ಪೃಥ್ವಿರಾಜ ಕ್ಷಣಕ್ಕೊಂದು ವೇಷ. ಆ ಸೂರ್ಯ ಚಂದ್ರರು ಮತ್ತೆ ಮತ್ತೆ ಹುಟ್ಟಿದಂತೆ ದುಷ್ಟರ ಮರ್ದನಕ್ಕಾಗಿ, ಶಿಷ್ಟರ ಪರಿಪಾಲನೆಗಾಗಿ ಮತ್ತೆ ಮತ್ತೆ ಹುಟ್ಟಿ ಬರುತ್ತಾನೆ ಈ ಭೂಗತ ಲೋಕದ ದೊರೆ ಈ ಪೃಥ್ವಿರಾಜ. ಗಂಡ್ಯದೆಯ ನ್ಯಾಯ, ಗಂಡು ಬೇರುಂಡ ದೇಹ.
ಏ ನಿಲ್ಲು, ಏ ಯಾರಲ್ಲೇ ನೀನು?
ಅದನ್ನ ಕೇಳಿಕೆ ನೀನ್ ಯಾರು?
ಏ ಹತ್ತು ಹಸುರಿನ ಸೊಬಗನ್ನೇ ಮೈ ತುಂಬ ಹೊತ್ತು ನಿಂತ ನಿನ್ನಂಥ ಸುಂದರ ಹುಡುಗಿಯರಿಗೆ ಸುಗಂಧದ ಸುವಾಸನೆಯನ್ನೇ ಬೀರುವ ನಾನು ಈ ವನ ದೇವತೆಯ ಆಶ್ರಯದಲ್ಲಿ ವಾಸಿಸುತ್ತಿರುವ ಇವನು, ಏ ಈ ವನ ದೇವತೆಯ ಪ್ರೀತಿಯ ಪುತ್ರ.
ಏಯ್, ನಾನು ಯಾರು ಗೊತ್ತೇನು? ಈ ಊರ ಶ್ರೀಮಂತ ಹುಲಿಯನ ತಂಗಿ ನಾನು.
ಲೇ ಹೆಣ್ಣೆ, ಮುಚ್ಚು ಬಾಯಿ ಕತ್ತೆ, ಮತ್ತೊಮ್ಮೆ ಎತ್ತದಿರು ಆ ಶ್ರೀಮಂತರ ಹೆಸರನ್ನು. ಲೇ ನಿಮ್ಮಣ್ಣನಂತಹ ಭಂಡ ಶ್ರೀಮಂತರೇ ಆ ನನ್ನ ಸಂಸಾರವನ್ನು ಸರ್ವನಾಶ ಮಾಡಿದ್ದಾರೆ. ಏ ಈ ನನ್ನ ಕಲಾಭಿಮಾನಿಗಳ ಕಣ್ಣು ಕುಕ್ಕುವಂತೆ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ತಿರುಗಾಡುತ್ತಿರುವ ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ, ನೀನು ಮ್ಯಾಚೆಡಾಗಿರುವೆಯಾ? ಅಂದರೆ ನೀನು ದೊಡ್ಡವಳಾಗಿರುವೆಯಾ?
ಯಾಕೆ ಪ್ರೀತಿಸಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದೀಯಾ?
ಮುಚ್ಚು ಬಾಯಿ ಕತ್ತೆ, ಪ್ರೀತಿ ಪ್ರೇಮದ ವಿಷಯ ನನಗೆ ಬೇಕಾಗಿಲ್ಲ. ತುಮಾರ ನಾಮ ಸಚ್ ಬೋಲ್.
ಮೇರಾ ನಾಮ್ ಪವಿತ್ರ ಹೈ.
ವಾ ವಾರೆ ವಾ, ತುಮಾರಿ ಮಾ ಬಾಪ ಪವಿತ್ರ, ತೂ ನಹಿ ಜಾನತ್ ಮೇರಾ ನಾಮ್ ಪೃಥ್ವಿರಾಜ ಅಂತ.
ಏಯ್, ನೀನು ಪೃಥ್ವಿ ರಾಜನಾದ್ರೇನು ಸೃಷ್ಟಿ ರಾಜನಾದ್ರು ಅದು ನನಗೆ ಬೇಕಾಗಿಲ್ಲ, ಸುಮ್ಮನೆ ದಾರಿ ಬಿಡು.
ಏಯ್ ನಿಲ್ಲು ಮಾರಿ ಹೆಮ್ಮಾರಿ, ಆ ಗುಡುಗು ಸಿಡಿಲಿನ ಕೋಲ್ ಮಿಂಚಿನ ಕಿರಣಗಳಿಗೆ ಮಂದಾಗದ ನನ್ನ ಕಣ್ಣು ಇಂದು ಈ ನಿನ್ನ ಸುಂದರವಾದ ಮೈ ಮಾಟವನ್ನೇ ನೋಡಿ ಏ ಈ ನನ್ನ ದೃಷ್ಟಿ ಕತ್ತಲ ನನಗೆ ಆಯಿತು.
ಏಯ್ ರಾಸ್ಕಲ್, ಕತ್ತಲಾಗುತ್ತಾ ಬಂತು, ನಾನು ಮನೆಗೆ ಹೋಗ್ಬೇಕು. ಒಳ್ಳೆ ವ್ಯವಸ್ಥೆಯಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಿನಿಂದ ನನಗೆ ದಾರಿ ಬಿಟ್ರೆ ಸರಿ, ಇಲ್ಲವಾದ್ರೆ.
ಪವಿತ್ರ ಪಕ್ಕ ಬಲಿತ ಹಕ್ಕಿ ಗರಿ ಬಿಚ್ಚಿ ಮನದತ್ತರ ಹಾರಿ, ಏ ತನ್ನ ಗುರಿ ತಲುಪಿದಂತೆ ಪರಪುರುಷರ ಕಣ್ಣು ಕುಕ್ಕುವಂತೆ ಅರಯದ ಸೊಬಗನ್ನೇ ಮೈ ತುಂಬ ಹೊತ್ತು ನಿಂತ ಇಂತಹ ಕತ್ತಲ ಕವಿಯುತ್ತಿರುವ ಸುಸಂಜಯ ಸಂಭ್ರಮ ಸಡಗರದಲ್ಲಿ ಲೇ ತಲೆ ಕೆಟ್ಟ ಹುಲಿಯಂತೆ ನಿನ್ನ ಮೈ ಮೇಲೆರಗಿ ನಿನ್ನೊಡನೆ ಪ್ರೇಮ ಸಲ್ಲಾಪವಾಡಿದಾಗಲೇ ತೀರುತ್ತದೆ ಈ ಭೂಪತಿಯ ಗಂಡಿನ ಆಸೆ ಆಕಾಂಕ್ಷೆಗಳು ಸೇಡಿನ ಜ್ವಾಲೆ.
ಮನುಷ್ಯ ರೂಪದ ರಾಕ್ಷಸ, ನೀನು ಮನುಷ್ಯನಲ್ಲ, ಮೃಗ ನೀನು. ಇಲ್ಲಿವರೆಗೂ ನನಗೆ ಚೇಷ್ಟವಾಗಿ ಮಾತಾಡಿರ್ಬೇಕು ಅಂದ್ಕೊಂಡಿದ್ದೆ, ನನಗೆ ಈ ರೀತಿ ಮಾತಾಡ್ತೀಯೇನೋ ರಾಸ್ಕಲ್!
ಲೇ ಮದವೇರಿದ ಕೊಪ್ಪಿದ ಕುರಿಯಂತ ಶ್ರೀಮಂತ ಹೆಣ್ಣೆ, ಅದು ಈ ಪೃಥ್ವಿರಾಜನಿಗೆ ಲೇ ಕೈ ಎತ್ತುವಷ್ಟು ಸೊಕ್ಕು ಬಂದಿತೆ ಹೊಲಸು ಹಾದರದ ಹೆಣ್ಣೆ.
ಪಾಪಿ, ನಿನಗೆ ಮಾನವೀಯತೆ ಅನ್ನೋದು ಸ್ವಲ್ಪನಾದ್ರೂ ಇದೇನು? ಒಂದು ಹೆಣ್ಣಿನ ಮೇಲೆ ಕೈ ಮಾಡುವೆಯಲ್ಲ, ನೀನೊಬ್ಬ ಹೇಡಿ ಗಂಡಸು.
ಏ ಕೆಟ್ಟ ಸೂಳೆ ಸೂಳೆ ಸೂಳೆ, ಈ ಪೃಥ್ವಿರಾಜನ ಗಂಡಸ್ತನಕ್ಕ ಸವಾಲ್ ಹಾಕಿದ ರಂಡೆ, ಮುಗಿಯಿತೋ ನಿನ್ನ ಪ್ರಾಣದ ಗತಿ.
ಏಯ್, ನಿಲ್ಲಿಸೋ ನಿನ್ನ ಶೂರತನದ ಸಾಹಸವನ್ನ. ಹೆಣ್ಣಾದ ನನ್ನ ತಲೆಗೆ ಗುರಿ ಇಟ್ಟು ಪಿಸ್ತೂಲು ತೋರಿಸುವುದು ನಿನ್ನ ಹೇಡಿತನದ ಲಕ್ಷಣ. ನೋಡು, ನೀನು ನಿಜವಾದ ಗಂಡಿದೆ ಪುಂಡನಾಗಿದ್ರೆ, ನಿಜವಾದ್ರೆ ನಾನು ಹಾಕಿದ ತಕ್ಕ ಸವಾಲಿಗೆ ತಕ್ಕ ಉತ್ತರ ಕೊಡು.
ಸವಾಲ್? ಅದು ಈ ಪೃಥ್ವಿರಾಜನಿಗೆ. ಪವಿತ್ರ, ನಿನಗೆ MLA ತಲಿ ತರಬೇಕಾ, ಇಲ್ಲ ಆ ಎಂಪಿಯ ತಲಿ ತರಬೇಕಾ, ಇಲ್ಲ ವಿಧಾನಸೌಧ ಹುರುಳಿಸಿ ಶೂರ ಹನುಮನಂತೆ ಲಂಕೆಗೆ ಹಾರಿ ಆ ಶಿವನ ತಲಿ ತರಬೇಕಾ? ಬೇಗ ಹೇಳು ಪವಿತ್ರ, ನಿಂದಾವ ಸವಾಲ್.
ನೋಡು, ಅಗೋ ಅಲ್ಲಿ ಕಾಣ್ತಾ ಇದೆಯಲ್ಲ ಮಾವಿನ ಗಿಡ. ಆ ಮಾವಿನ ಗಿಡದಲ್ಲಿರುವ ಗೊಂಚಲದಲ್ಲಿರುವ ಹಣ್ಣಿಗೆ ಕೇವಲ ನಿನ್ನ ಪಿಸ್ತೂಲಿನ ಗುರಿಯಿಂದ ಕೇವಲ ಒಂದು ಹಣ್ಣು ಮಾತ್ರ ಬೀಳ್ಬೇಕು. ಅದು ನಿನ್ನಿಂದ ಸಾಧ್ಯನಾ ಪೃಥ್ವಿ?
ಪವಿತ್ರ, ಅಸಾಧ್ಯವೆಂಬುವುದು ಈ ಸಿಂಹದ ಮರಿ ಜೀವನದಲ್ಲಿಯೇ ಬಂದಿಲ್ಲ, ಮುಂದೆ ಬರುವುದು ಇಲ್ಲ.
ಅಸಾಧ್ಯವಾಗುವುದನ್ನೇ ಸಾಧಿಸುವುದಕ್ಕಾಗಿ ಆ ಬ್ರಹ್ಮನಿಂದ ಹೊರಪಡೆದು ಶಿವಲೋಕಕ್ಕೆ ಸಿಡಿದು ಬಂದಿದ್ದಾನೆ ಈ ಧರೆಗೆ ಧರೆಯಾದ ಈ ಪರಾಕ್ರಮ ವೀರ ಪೃಥ್ವಿರಾಜ. ಕಣ್ಣಿದ್ದರೆ ನೋಡು ಪವಿತ್ರ, ಹೇ ಹೇ ಈ ಪೃಥ್ವಿರಾಜನ ಶೂರತನದ ಸಾಹಸವನ್ನು. ಪವಿತ್ರ, ಹೇ ಪವಿತ್ರ, ನೀನು ಹೇಳಿದ ಹಾಗೆ ಆ ಗಿಡದಲ್ಲಿರುವ ಬೇರೊಂದು ಹಣ್ಣು ಬೀಳದಂತೆ ಒಂದೇ ಒಂದು ಹಣ್ಣನ್ನು ಹೊಡೆದು ಕೆಡವುತ್ತೇನೆ. ಪವಿತ್ರ, ಹೇ ಹೇ ಪವಿತ್ರ, ಆ ಮರದ ಕೆಳಗೆ ಹೋಗಿ ನೋಡು, ನೀನು ತೋರಿಸಿದ ಹಣ್ಣು ಬಿದ್ದಿರುತ್ತದೆ.
ವಾವ್, ಮೆಚ್ಚಬೇಕು. ಅಂತೂ ನೀನು ಗಂಡಿದೆ ಪುಂಡನು ಅಂತ ಪ್ರೂವ್ ಮಾಡ್ಬಿಟ್ಟೆ. ನಾನು ಹಾಕಿದ ಸವಾಲನ್ನ ಗೆದ್ದ ಸರ್ದಾರ ನೀನಾದೆ.
ಪವಿತ್ರ, ಶಕ್ತಿಯಲ್ಲಿ ಷಣ್ಮುಖ, ವಿಕ್ತಿಯಲ್ಲಿ ಗಜಮುಖ, ಗುರಿ ನೋಡಿ ಹೊಡೆಯುವ ಬಿಲ್ಲು ವಿದ್ಯೆಯಲ್ಲಿ ಮೂರು ಲೋಕಕ್ಕೆ ಗಂಡ ಅನಿಸಿಕೊಂಡಿರುವ ಅರ್ಜುನ. ಬಟ್ ಶತ್ರುಗಳ ತಲೆ ನೋಡಿ ಗುರಿ ಸೀಳಲು ಈ ಭೂಗತ ಲೋಕದ ದೊರೆ ಈ ಪೃಥ್ವಿ ರಾಜ. ಪವಿತ್ರ, ಏ ಪವಿತ್ರ, ಏ ಈಗ ಹೇಳು, ನಿನ್ನನ್ನು ಯಾವ ತರಹ ರೇಪ್ ಮಾಡಲಿ, ಯಾವ ಸ್ಟೈಲಿನಲ್ಲಿ ಬಂದು ಆ ನಿನ್ನ ಗಲ್ಲಕ್ಕೆ ಕಿಸ್ ಕೊಡಲಿ?
ನೋಡು ಪೃಥ್ವಿ, ಸಾರಿ ಕೇಳ್ತಾ ಇದ್ದೀನಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು, ನನ್ನನ್ನೇನು ಮಾಡಬೇಡ.
ಹಾಗಾದರೆ ಒಂದು ಹಾಡು ಹೇಳು.
ಏನು ಹಾಡ? ನನಗೆ ಹಾಡ್ಲಿಕ್ಕೇನ ಬರೋದಿಲ್ಲ.
ಹಾಡಲಿಕ್ಕೆ ಬರುವುದಿಲ್ಲವೆಂದರೆ ಪ್ರಾಣ ಬಿಡಲಿಕ್ಕೆ ಬರುತ್ತಿದೆಯೋ? ಹಾ.
ಅಯ್ಯೋ ಛೇ, ಈ ಪಾಪಿಯಿಂದ ಹೇಗಾದ್ರೂ ಮಾಡಿ ನಾನು ಪಾರಾಗ್ಲೇಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ಹಾಡ್ತೀನಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ, ಚುಮ್ಮಿ ಚುಮ್ಮಿ ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಬಲೆಯಲ್ಲಿ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ಇಚ್ಛೆಯೇ ನವ್ಯ ಜೀವನ ಭವ್ಯರ ಸಮಯ ಗಳಿಗೆಯಲ್ಲಿ.
ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ.
ಮೊದಲ ಮಳೆಯಾಗಿ ಇಳಿಯು, ಇಳಿಯು, ಈ ಮರೆಯದ ಎದೆಯ, ಎದೆಯ, ಎದೆಯ ಆಳದಲ್ಲಿ, ಎದೆಯ ಆಳದಲ್ಲಿ, ಎದೆಯ ಆಳದಲ್ಲಿ, ಎದೆಯ ಆಳದಲ್ಲಿ.
ಮೋಡ ಕಂಡಿರುವ ನವಿಲೇ, ನವಿಲೇ, ಹೃದಯ ರಂಗದಿ ಕುಣಿವೆ, ಕುಣಿವೆ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ನಿನ್ನ ದರದ ಜೈಲು ನೀ ಧರಿಸುವ, ನಿನ್ನ ದರದ ಜೈಲು ನೀ ಧರಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಲಾ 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 ಲಾ.
ಪೃಥ್ವಿ, ನಾನಿನ್ನು ಹೋಗುವೆ.
ಬರುವೆಯೋ? ನಿಲ್ಲು ಪವಿತ್ರ, ನಿಲ್ಲು. ನಾವೇ ಶ್ರೀಮಂತರ ಮಕ್ಕಳೆಂದು ದಿನಕ್ಕೊಂದು ಕಾರು, ಕಾರಿಗೊಂದು ತರ ಡ್ರೆಸ್ಸು, ಡ್ರೆಸ್ಸಿಗೊಂದು ತರ ಚಪ್ಪಲ್. ಅಷ್ಟೇ ಅಲ್ಲ, ಬೆಳಕಾದರೆ ಸಾಕು ಪವಿತ್ರ, ತಾ ಪ್ರೀತಿಸಿದ ಹುಡುಗನಿಗೆ ಫೋನ್ ಮಾಡಿ ಅವನನ್ನು ಕರೆದುಕೊಂಡು ತಿಂಡಿ ತಿನ್ನೋಕೆ ಒಂದು ಹೋಟೆಲ್. ಮಧ್ಯಾಹ್ನ ಆಗುತ್ತಿದ್ದಂತೆ ಪವಿತ್ರ ಎರಡನೆಯ ಪರ ಪುರುಷನನ್ನೇ ಕರೆದುಕೊಂಡು ಹೊಟ್ಟೆ ತುಂಬ ತಿನ್ನೋಕೆ ಮತ್ತೊಂದು ಹೋಟೆಲ್. ಸಂಜೆಯಾದರೆ ಸಾಕು ಪವಿತ್ರ, ಬೆಳಗ್ಗೆ ತಿಂಡಿ ತಿನ್ನಿಸಿ ಹೋಟೆಲ್ ಬಿಲ್ ಕೊಟ್ಟ ಹುಡುಗನಿಗೆ ಆಯ್ ರಾಜ ಆಯ್ ರಾಜ ಎಂದು ಬಾಯ್ ಹೇಳಿ ಮಧ್ಯಾಹ್ನ ಹೊಟ್ಟೆ ತುಂಬ ತಿಂದು ತಿಂದದ್ದು ಕಬರಿಲ್ಲದೆ ತಿನಿಸಿದ ಹುಡುಗನಿಗೆ ಟಾಟಾ ಮಾಡಿ ಪವಿತ್ರ ಸಂಜೆಯಾದರೆ ಸಾಕು, ಸಂಜೆಯಾದರೆ ಸಾಕು, ಕಂಠ ಪೂರ್ತಿ ಕುಡಿದು ಹಂದಿಯಂತೆ ತಿಂದು ಮದದ ಮದ್ದಾನೆಯಂತೆ ಮೈ ಮೇಲೆ ತುಂಡು ಬಟ್ಟೆ ಕಬರಿಲ್ಲದೆ ತಿರುಗಾಡುತ್ತಿರುವ ನಿನ್ನಂಥ ಕೆಳಗೆ ತೊಡೆ ಕಾಣುವಂಗ ಬಟ್ಟೆಯನ್ನೇ ತೊಟ್ಟು ಮೇಲೆ ತೋಳಿಲ್ಲದ ಜಂಪರವನ್ನು ತೊಟ್ಟು ತಿರುಗಾಡುತ್ತಿರುವ ನಿನ್ನಂಥ ಬಣ್ಣ ಬಣ್ಣದ ಹುಡುಗಿಯರಿಗೆ ನಾ ಬುದ್ಧಿ ಕಲಿಸದ ಬಿಡಲಾರೆ, ಬಾರಲೇ ಬಾ.
ರಾಕ್ಷಸ, ಕಾಡು ಪಶುಗಳಂತೆ ವರ್ತಿಸ್ತಾ ಇದೆಯಲ್ಲ, ನಿನಗೆ ಕರುಣೆ ಕನಿಕರನ್ನುವ ಹೃದಯವೇ ಇಲ್ವೇನೋ?
ನೋಡು ಪವಿತ್ರ, ನಾನು ಹುಟ್ಟಿ ಇಷ್ಟು ದೊಡ್ಡವನಾದರೂ ಇಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದವನೇ ಅಲ್ಲ. ನೀನು ನನ್ನ ಕೈ ಹಿಡಿದು ಹಾಡಿ ಕುಣಿದೆಯಲ್ಲ, ಅದೇ ವಿದ್ಯಜ್ಞದಲ್ಲಿ ಪವಿತ್ರ ಆ ನಿನ್ನ ಗಲ್ಲಕ್ಕೆ ಕಿಸ್ ಕೊಟ್ಟು ತಪ್ಪು ಮಾಡಿದೆ. ಹಾ ಪವಿತ್ರ, ನನ್ನನ್ನು ಕ್ಷಮಿಸು, ನಾ ಇನ್ನ ಬರುತ್ತೇನೆ. ಬಾಯ್ ಪವಿತ್ರ, ಬಾಯ್.
ಹೋಗು ಪೃಥ್ವಿರಾಜ್, ಹೋಗು. ನೀನು ತಿಳಿಯದೇ ತಿಳಿದು ನನ್ನ ಕೆನ್ನೆಗೆ ಮುತ್ತಿಟ್ಟು ನನಗೆ ಪ್ರೀತಿಯ ಹುಚ್ಚು ಹಿಡಿಸ್ಬಿಟ್ಟಿಯಲ್ಲ. ಇರ್ಲಿ, ಈ ಹುಚ್ಚು ಹಿಡಿಸಿ ನೀನು ಹೋಗಿದ್ಯಾ, ಆದ್ರೆ ನಾನು ನಿನ್ನನ್ನ ಪ್ರೀತಿಸದೇ ಇರ್ತೀನ Prithviraj? I love you Prithviraj, I love you. ಈ ನನ್ನ ಪ್ರೀತಿಗೆ ಯಾರೇ ಅಡ್ಡ ಬರ್ಲಿ, ಸಾಕ್ಷಾತ್ ಆ ದೇವರೇ ಅಡ್ಡ ಬರ್ಲಿ, ಈ ನಿನ್ನ ಪ್ರೀತಿಯನ್ನ ನಾನು ಪಡೆಯದೆ ಹೋದ್ರೆ ನನ್ನ ಹೆಸರು ಹಠಮಾರಿ ಪವಿತ್ರನೇ ಅಲ್ಲ.